ನಮಸ್ಕಾರ ಸ್ನೇಹಿತರೆ, ನಾನು ಅಶೋಕು. ನಾ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೆಂಗಿನಕಾಯಿ ಮೊಳಕೆ ಆದಾಗ ಒಳಗಡೆಗೆ ಯಾವ ರೀತಿ ಇರುತ್ತದೆ ಈ ತಿರುಳು ನೀವು ನೋಡಿರ್ತೀರ, ಮಾಮೂಲಿ ತೆಂಗಿನಕಾಯಿ ತಿರುಳು ನೋಡಿರ್ತೀರ, ಬಟ್ ಮೊಳಕೆ ಆದಾಗ ಒಳಗಡೆಗೆ ಯಾವ ರೀತಿ ಇರುತ್ತದೆ ಅದನ್ನು ಏಯ್ಟಿ ಪರ್ಸೆಂಟ್ ಜನ ನೋಡಿರಲ್ಲ. ಆ ಕಾರಣದಿಂದ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ಅದನ್ನು ತೋರಿಸ್ತೀನಿ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಫಾಲೋ ಮಾಡಿ, ಲೈಕು ಶೇರ್ ಮಾಡಿ. ಸ್ನೇಹಿತರೆ, ಇದು ಮೊಳಕೆ ಆಗಕ್ಕೆ ನಾಲ್ಕರಿಂದ ಐದು ತಿಂಗಳು ಟೈಮ್ ತಗೊಳುತ್ತದೆ. ನೀವು ಭೂಮಿಗೆ ನಾಟಿ ಮಾಡ್ತೀರಲ್ಲ, ನಾಟಿ ಮಾಡಿದಾಗ ಮೊಳಕೆ ಮೊಳಕೆ ಆಗಕ್ಕೆ ನಾಲ್ಕರಿಂದ ಐದು ತಿಂಗಳು ಟೈಮ್ ತಗೊಳುತ್ತದೆ. ನೋಡಿ, ಸುಳಿತಾ ಇದ್ದೀನಿ, ಒಳಗಡೆ ಯಾವ ರೀತಿ ಇರುತ್ತೆ ಅದನ್ನು ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಬೇರೆಲ್ಲ ಹೆಂಗೈತೆ. ಇಲ್ಲಿ ಐದು ತಿಂಗಳಾಗಿತ್ತೆ ನಾಟಿ ಮಾಡಿ, ಮೊಳಕೆಯಾಗಿ ಮತ್ತೆ ಎರಡು ತಿಂಗಳು, ಅಲ್ಲಿ ಏಳು ತಿಂಗಳಾಗಿತ್ತೆ. ಒಳಗಡೆ ಯಾವ ರೀತಿ ಇದೆ ನೋಡೋಣ. ತಿರುಳು ಭಾಳ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾ, ಈ ತರ ಬಂದಿರುತ್ತೆ ಗೆಳೆಯರೇ, ನೋಡ್ರಿ. ಇದು ತಿರುಳು ಬಹಳ ಟೇಸ್ಟ್ ಇರುತ್ತದೆ, ತಿನ್ನಕ್ಕೂ ಬಹಳ ಟೇಸ್ಟ್ ಇರುತ್ತದೆ ಸ್ನೇಹಿತರೆ. ಒಳಗಡೆದು ತೋರಿಸ್ತೀನಿ ತಡ್ರಿ.
ಭಾರಿ ಕಲಿತೆ.
ನೋಡ್ರಿ, ಈ ತರ ಇರುತ್ತದೆ. ಇದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ನೋಡ್ರಿ, ಟೇಸ್ಟ್ ಹೆಂಗೈತೆ ನೋಡ್ತೀನಿ. ಪರವಾಗಿಲ್ಲ ಸ್ನೇಹಿತರೆ, ಸೂಪರ್ ಆಗೈತೆ ಟೇಸ್ಟ್. ಇವು ಸಿಗಲ್ಲ ಕಡಿಮೆ, ಯಾಕಂದ್ರೆ ಎಲ್ಲೂ ಈ ತರ ನಾಟಿ ಮಾಡಿ ಇವೇನೋ ಹಾಕಕ್ಕೆಂತ ನಾಟಿ ಮಾಡ್ತಾರೆ ಹೊರತು ಮಾರಕ್ಕೆಂದು ನಾಟಿ ಮಾಡಲ್ಲ. ಈ ತರ ಮೊಳಕೆ ಮಾಡಿ ಮಾರೋದು ಕಡಿಮೆ, ನಿಮಗೆ ಕಾಣಲ್ಲ. ಒಂದ್ ಎಂಬತ್ತು ಪರ್ಸೆಂಟ್ ಜನ ಇವೆಲ್ಲ ನೋಡಿರಕ್ಕಿಲ್ಲ ಅಂತಿದ್ದೆ ನೋಡ್ರಿ. ಹ್ಮ್, ಕಟ್ ಮಾಡು.